ಈ ಕೆಲವು ಮಂದಿ ಅಂತ್ರಿ, ಬಸವಣ್ಣ ವೀರಶೈವ ಧರ್ಮಕ್ಕೆ ಬಂದ, ರೇಣುಕಾಚಾರ್ಯರು ವೀರಶೈವ ಧರ್ಮದ ಸಂಸ್ಥಾಪಕರು, ಬಸವಣ್ಣರ ಮ್ಯಾಗ ಐದು ಜಗದ್ಗುರುಗಳು. ಆಯಿತು, ನಾನು ಕೇಳ್ತೀನಿ ಈಗ, ಬಸವಣ್ಣ ನಿಮ್ಮ ಧರ್ಮಕ್ಕೆ ಬಂದಂಥ ಒಂದು ಯಕಶ್ಚಿತ್ತ ವ್ಯಕ್ತಿ ಅಲ್ಲ, ನಿಮ್ಮ ಧರ್ಮಕ್ಕೆ ಬಂದಂಥ ಒಂದು ಯಕಶ್ಚಿತ್ತ ವ್ಯಕ್ತಿ ಅಲ್ಲ, ಮತ್ತು ನಿಮ್ಮ ಧರ್ಮ ಸಂಸ್ಥಾಪನೆ ಮಾಡಿದವರು ಬಿಟ್ಟು ನಿಮ್ಮ ಐದು ಮಂದಿ ಪಂಚಾಚಾರ್ಯರು ದೊಡ್ಡ ಪೀಠಗಳು ಅವ್ರಕ್ಕಿಂತ ಮ್ಯಾಗಿನವ್ರು ಬಿಟ್ಟು ಇದ್ರ ಮೂರ್ತಿ ಯಾಕೆ ಕೊಡಿಸಿದ್ರಪ್ಪ ಅವರು? ನೀವು ನೀವು ಕಲ್ಯಾಗ ಕೊಟ್ಟು ಬಂದಿರಲ್ಲ, ನೀವು ನೀವು ಧರ್ಮಸ್ಥಾಪಕ ನಿಮ್ಮದು ಕೂಡಿಸ್ಬೇಕಾಗಿತ್ತು. ಇನ್ನು ಈಗ ಐದು ಮಂದಿ ಪಂಚಾಚಾರ್ಯರಲ್ಲ, ಪಂಚಾಚಾರದ ಐದು ಮಂದಿ ಇವ್ರು ಸಾಯ್ತಾರ ಬರ್ತಾರೆ, ಸತ್ ಪೀಠ ಐದೇ ಇರ್ತಾವೆ. ಇವ್ರು ಈಗ ಎಷ್ಟು ಮಂದಿ ಸತ್ತಾರೆ, ಹಿಂಗೆ ನೂರಾರು ಮಂದಿ ಯಾರು ಇವರು? ಈಗ ಇರೋ ಐದು ಮಂದಿ ಯಾರ ಸತ್ತಾರಂತರ ಒಂದು ನೂರು ಮಂದಿ ಇರ್ಬೋದು, ಹಿಂದಕ್ಲಿಂದ ನೂರಾರು ಮಂದಿ ಇರ್ಬೋದಲ್ಲ. ಆ ನೂರಾರು ಮಂದಿ ಬಿಟ್ಟು ಧರ್ಮ ಸ್ಥಾಪನೆ ಮಾಡಿದನ್ನು ಬಿಟ್ಟು ಬಸವಣ್ಣದ ಯಾಕೆ ಕೊಡಿಸಿದ್ರು? ಸ್ವಲ್ಪ ಯೋಚನೆ ಮಾಡಿದ್ರು. ಯಾಕೆ ರಾಮ ಕೊಡಲಿಲ್ಲ ಅಲ್ಲಿ, ಯಾಕೆ ಹನುಮಂತ ಕೊಡಲಿಲ್ಲ? ಕೂಡಿಸ್ರಿ ನೋಡಮ್ಮ, ನೀವು ಯಾರು ಕೂಡಿಸ್ತಾರೆ ನೋಡ್ರಿ. ಸಾಧ್ಯ ಇಲ್ಲರಿ. ಯಾವತ್ತಿಗೂ ಹಾಲು ಹಾಲೇ, ಹೆಂಡಿ ಹೆಂಡಿನೇ. ನೀವು ನೀವು ಮಂದಿರ ಬೇಕಾದ ಕಟ್ಬೋದು, ಮಂದಿರ ಬೇಕಾದ ಕಟ್ರಿ ನೀವು ಅಲ್ಲಿ ಮಂದಿರ ನೀವು ನಾಲ್ಕು ಮಂದಿ ಕೂಡ್ರಿ, ರೊಕ್ಕ ಜಮಾಸ್ರಿ, ಅಲ್ಲಿ ಒಂದು ಇಲ್ಲೊಂದು ಪ್ಲಾಟ್ ತೊಗೋರಿ, ಮಂದಿರ ಕಟ್ತೀರಿ, ಅಲ್ಲಿ ಮಂದಿ ಆಗ್ಯದ, ಅಲ್ಲಿ ಮಂದಿರ ಆಗ್ಯದ, ಅಲ್ಲಿ ಮಂದಿರ ಆಗ್ಯದ ಅಲ್ಲ, ಅಲ್ಲಿ ಅಲ್ಲಿ ಮಂದಿರ ಆಗ್ಯದ. ನೀವು ಲಂಡನ್ ಪಾರ್ಲಿಮೆಂಟ್ ಹತ್ರ ಕೂಡಿಸ್ರಿ ನೀವು, ಈಸಿ ಇಲ್ಲ ಅದು. ಅಲ್ಲಿ ಯುರೋಪ್ನಲ್ಲಿ ಏನೊಂದು ನೋಡಿದ್ವಿ ನಾವು ಮೂಢನಂಬಿಕೆ, ಲವ್ ಲಾಕ್ ಬ್ರಿಡ್ಜ್ ಅಂತ ಆದ್ರೆ, ಲವ್ ಲಾಕ್ ಬ್ರಿಡ್ಜ್ ಅಂತೇಳಿ. ಅಲ್ಲಂದ್ರೆ ನಮ್ಮ ನೀವು ಗಂಡ ಹೆಂಡತಿ ಪ್ರೀ ಪ್ರೀತಿ ಅಮರ ಶಾಶ್ವತ ಇರಲ್ಲ ಅಂತೇಳಿ ಒಂದು ಬ್ರಿಡ್ಜಿಗೆ ಲಾಕನ್ನು ಕಟ್ತಾರೆ ಅವ್ರು. ಆ ಲಕ್ಷಾಂತರ ಲಾಕ್ಗಳನ್ನು ಕಟ್ಟಾರ ಅವರಲ್ಲಿ. ಅವರನ್ನು ನೋಡಿ ನನ್ನ ಹೆಂಡತಿ ನಾವೊಂದು ಕಟ್ಟಂಬರಿ ಅಂದ್ಲು. ಯಾಕಂದೆ ನಾನು, ಇಲ್ಲ ನಮ್ಮದು ಪ್ರೀತಿ ಅಮರ ಇರ್ತದ್ರಿ ಅಂದ. ಹ್ಞೂ ಅಂದೆ. ಒಂದು ಲಾಕಿನ ಮೇಲೆ ಭರೋಸೆ ನನ್ನ ಮೇಲೆ ಭರೋಸೆ ಇಲ್ಲ. ಅವ್ರು ಲಾಕಿನ ಮ್ಯಾಗ ಭರೋಸೆ ಮಾಡಿ ಕಡಿರ್ಬೋದು ನಾವು. ನಿನ್ನ ಮೇಲೆ ನನಗೆ ವಿಶ್ವಾಸ, ನನ್ನ ಮೇಲೆ ನಿನಗೆ ವಿಶ್ವಾಸ ಇದ್ದರೆ ಆಯಿತು, ಲಾಕ್ ಯಾಕೆ ಬೇಕು ಇದಕ್ಕೆ? ಇದು ಮೂಢನಂಬಿಕೆ ರೀ. ಇದು ನಮ್ಮ ಭಾರತದಲ್ಲಿ ಅಷ್ಟೇ ಇಲ್ಲ, ಪ್ರಪಂಚದಂತ ಎಲ್ಲ ಕಡೆ ಅದ. ಎಲ್ಲ ಕಡೆ ಈ ಮೂಢನಂಬಿಕೆ ತಾಂಡವಾಡ್ಲಕತ್ತದ. ಇದನ್ನು ಹುಟ್ಟಡಗಿಸ್ಲೇ ಅಂತ ಶರಣರು ಬಂದರು, ದಾರ್ಶನಿಕರು ಬಂದರು, ಅನೇಕ ಹೋರಾಟಗಾರರು ಬಂದರು. ಇವು ಇವು ಇವುಗಳ ಇದು ನಮ್ಗೆ ಎಷ್ಟಾದಂತೇಳಿ ಹೇಳಕ್ಕೆ ಬಂದರು. ಒಂದು ಅಂಗಡಿಯಾಗ ಕುಂತಿದ್ದೆ ನಾನು. ಒಬ್ಬ ಬಂದ, ಒಬ್ಬ ಪ್ರತಿನಿತ್ಯ ಒಬ್ಬ ಜ್ಯೋತಿಷ ಹೇಳಕ್ಕೆ ಬರ್ತಾನೆ ಬ್ರಾಹ್ಮಣರತ್ತ. ಅದಕ್ಕೆ ಒಬ್ಬ ಬಟ್ಟೆ ಅಂಗಡಿಯಾಗ ಕುಂದಿರ್ತೀವಿ, ಆತಗೆ ದಿನ ಒಂದು ಐವತ್ತು ನೂರು ರೂಪಾಯಿ ಕಾಣಿಕೆ ಕೊಡ್ತಾನಂತ. ಕೊಡ್ತಾರೆ ಬರ್ತಾರ, ಆತ ಮಾತಾಡ್ತಾ ಇರ್ತಾರೆ, ಸುಮ್ಮನೆ ಮಾತಾಡ್ತಾರೆ, ನಾನು ತಲೆ ಕೆಡ್ಸಂಗಿಲ್ಲ. ಇಲ್ಲ ನಾನು ಹಸ್ತ ಜ್ಯೋತಿಷ್ಯದಾಗ ಭಾಳ ಪರಿಣಿತಿ ಹೊಂದಿನಿ, ಭಾಳ ಇದೇನು ರೀ ಅಂದಾರೆ. ನನಗೆ ಭಾಳ ಕೂತಲ್ಲ, ನಂದು ಹೇಳ್ರಿ ಹಸ್ತ ಅಂದೆ ನಾನು.
ನೋಡಿದ, ಓ ನಿನಗೆ ಆಯುಷ್ಯ ರೇಖೆನೇ ಇಲ್ಲಪ್ಪ ಅಂದ್ರೆ. ಮತ್ತೆ ಇಲ್ಲಿ ಬದುಕಿನಲ್ರಿ ಇದೇನಂದ್ರೆ ಇಲ್ತಾನ ಇಲ್ತಾನ ಬದುಕಿದ ಆಯುಷಲ್ಲ ಇಲ್ಲ, ಆಯುಷ್ಯ ರೇಖೆ ಇಲ್ಲ, ಆದರೆ ನೀನು ಹೆಂಡ್ತಿ ಪ್ರೇಮಲಿಂದೇ ನೀ ಬದುಕ್ತಿದ್ದೀಯ ಅಂತ. ಆಯಿತು, ಮತ್ತು ನಿನಗೆ ನಾಲ್ಕು ಮಕ್ಕಳವ ಅಂತಂದ್ರೆ ಸಂತಾನ ಮಗ, ನನಗವ ಎರಡವ. ಮತ್ತು ನಾ ಎಲ್ಲ ಭಾಗ್ಯಗಳನ್ನ ಹೇಳ್ತೀನಿ. ಅದು ನಾನು ಆ್ಯಕ್ಚುಲಿ ಅದು ನನಗೆ ನನಗೆ ಆತ ಭಾಳ ಪರಿಚಯ ಇಲ್ಲ ರೀ. ಯಾವಾಗ ಬರ್ತಾರೆ ನಾನು ನನ್ನ ಪರಿಚಯ ಇಡಂಗಿಲ್ಲ. ನಾನು ಸಂಖ್ಯಾಶಾಸ್ತ್ರ ಹೇಳ್ತೀನಿ, ಅದು ಹೇಳ್ತೀನಿ, ವಿದೇಶ ಭಾಗ್ಯಗಳು ಹೇಳ್ತೀನಿ. ಮತ್ತು ನಂದು ನಾನು ಸುಮ್ಮನೆ ಕೇಳಿದೆ, ನೋಡಿರಿ ಸ್ವಾಮಿಯವ್ರೆ, ನಮಗೂ ವಿದೇಶಕ್ಕೆ ಹೋಗೋದು ಭಾಗ್ಯ ಅದ ಇಲ್ಲ ನೋಡಿರಿ ಅಂದರೆ, ಇಲ್ಲಪ್ಪ ನಿನಗೆ ವಿದೇಶಕ್ಕೆ ಹೋಗೋ ಭಾಗ್ಯ ಇಲ್ಲ, ನೀನು ಅದಕ್ಕೆ ಟ್ರೈ ಮಾಡೋಕ್ಕೂ ಹೋಗಬೇಡ ಅಂದ್ರೆ. ನಾ ಹದಿನೈದು ದೇಶ ತಿರುಗಿನಿ. ಈಗ ನಮ್ಮದು ಅಡತಿ ದುಕಾನ ಅದ ರೀ. ಈಗ ಸರ್ ಹೇಳಕತ್ತಿದ್ರು ಅಲೆಮಾರಿ ಜನಾಂಗದವ್ರು ಭಾಳ ಇದು ತೊಗೊಳ್ತಾರ ದೇವರಿಗೆ ಸ ಸ ನಮ್ಮ ಅಡತಿ ದುಕಾನ ಅದ ಹೇಳ್ಬೇಕಾಗ್ತದೆ. ನಮ್ಮ ನಮ್ಮ ಬಿಸ್ನೆಸ್ ನಿಮ್ಗೆ ಹೇಳ್ಬೇಕಾಗ್ತದೆ. ನಾನು ಮುಚ್ಚಿಡಂಗಿಲ್ಲ. ನಾವು ಸಾಲ ಕೊಡ್ತೀವಿ, ತೊಗೋತೀವಿ, ಇವೆಲ್ಲ ವ್ಯವಹಾರ ನಮ್ಮ ಅಡತಿ ದುಕಾನ್ದಾಗ ಇವೆಲ್ಲ ವ್ಯವಹಾರ ಇರ್ತಾವೆ. ಆದರೆ ನಾನು ನಮ್ಮ ಮುತ್ತ ತಾತನಿಂದ ವ್ಯವಹಾರ ಬಂದದ, ನಾ ಅಲ್ಲಿಂದ ನಾನು ಈ ವ್ಯವಹಾರದಾಗ ಇದ್ದೀನಿ, ನಾ ಅಲ್ಲಿಂದ ನೋಡಕತ್ತೀನಿ. ಇದ್ರಾಗ ಈ ವ್ಯವಹಾರದಾಗ ಅತಿ ಹೆಚ್ಚು ಸಾಲ ಒಯ್ತಕ್ಕಂಥ ರೈತರು ಅದಕ್ಕೆ ಯಾವುದೇ ಈಗ ನೀವು ಬಿತ್ತದಕ್ಕೆ ಬೆಳೆದಕ್ಕೆ ಅದಕ್ಕೆ ಇದಕ್ಕೆ ಒಯ್ತೀರಿ, ಅದಕ್ಕೆ ಬೇರೆ. ಆದರೆ ದೇವರು ಮಾಡೋಕ್ಕೆ ಅತಿ ಹೆಚ್ಚು ರೈತರು ಸಾಲ ಕೇಳ್ತಾರೆ. ದೇವ್ರು ಮಾಡ್ಲಕ್ಕೆ ಕೊಡ್ರಿ, ಅದು ಮಾಡಕ್ಕೆ ಕೊಡ್ರಿ, ಇದು ಮಾಡಕ್ಕೆ ಕೊಡ್ರಿ. ಇದು ನಮ್ಮ ದೇಶದ ಬಡತನಕ್ಕೆ ಕಾರಣ ಆಗ್ತದೆ. ದುಡಿದು ನಾಲ್ಕು ಸರ್ ಹೇಳಿದ್ರೆ ಐವತ್ತು ಸಾವಿರ ದುಡಿತಾರೆ ಮತ್ತು ಐವತ್ತು ಸಾವಿರ ಸಾಲ ಮಾಡ್ತಾರೆ. ಇದು ನಿಜ ಅದ್ರಿ. ಇದು ಇದು ಭಾಳ ಹಾಳಾಗ್ಲಕತ್ತಾರ. ಇದ್ರ ಬಗ್ಗೆ ಭಾಳ ಗಂಭೀರ ಚಿಂತನೆಗಳು ರೈತ ಗೋಷ್ಠಿಗಳು ನಮ್ಮ ಚೆನ್ನಪ್ಪಣ್ಣವರು ಎಲ್ಲ ಮಾಡ್ತಿರ್ತಾರೆ. ಇಂಥವೆಲ್ಲ ಗೋಷ್ಠಿಗಳು ಇಂಥ ನೂರಾರು ಇಂಥ ಮಾಡೋ ಅವಶ್ಯಕತೆ ಇದೆ, ಸಾವಿರಾರು ಮಾಡ್ತಕ್ಕಂಥ ಅವಶ್ಯಕತೆ ಅವರಿಗೆ ಇದು ಇದ್ರ ಬಗ್ಗೆ ತರಿಸ್ಬೇಕು ಅಂತ ನಾನು ಇದು ಹೇಳ್ತೀನಿ. ನನಗೆ ಎಲ್ಲ ರೀತಿಯ ವೈಚಾರಿಕ ಈ ಮನೋಭಾವನೆ ಬರ್ಬೇಕಂದ್ರೆ ಸತ್ಯಂಪೇಟೆ ಫ್ಯಾಮಿಲಿಯಿಂದ ನನಗೆ ಬಂದಿದ್ರಿ ಅದು. ಮೊದಲು ಲಿಂಗಣ್ಣ ಸತ್ಯಂಪೇಟೆ ಅವ್ರಲಿಂದ ಅವ್ರಿಂದ ಇವರು ಮಗನ ನನಗೆ ಈಗ ನನ್ನ ಸಹೋದರನಂತ ತಿಳ್ಕೊಂಡಿನತ್ಗ ಅವ್ರಲಿಂದ ನನಗೆ ಆ ಫ್ಯಾಮಿಲಿಯಿಂದ ನನಗೆ ಇನ್ನೂ ಇನ್ನೂ ತನಕ ಇನ್ನೂ ಕೆಲವು ಪೋಸ್ಟ್ಗಳು ಜಾಗತಿಕ ಲಿಂಗಾಯತ ಮಹಾಸಭಾ ಇದು ಎಲ್ಲ ಇದು ಬಂದವು. ವೈಚಾರಿಕ ನಮಗೆ ಬುದ್ಧಿ ಬರ್ಬೇಕಂದ್ರೆ ಸರ್ ಅವರ ಮನೆತನನೇ ನಮ್ಗೆ ಕಾರಣ. ಅದಕ್ಕೆ ನಾವು ಈಗ ಹುಲಿಕಲ್ ನಟರಾಜ್ ಅವರ ಒಂದು ಇದರಲ್ಲಿ ಮೂಢನಂಬಿಕೆ, ಬಾನಾಮತಿ, ದೆವ್ವ, ಭೂತ ಇದ್ರ ವಿರುದ್ಧ ಒಂದು ಚ ದೊಡ್ಡ ಚಳವಳಿ ನಡೆಸ್ತಿದ್ವಿ. ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ವಿ ನಾವು.
ಈಗ ನಮ್ಮ ಭಾಗದಲ್ಲಿ ಹೈದ್ರಾಬಾದ್ ಕರ್ನಾಟಕದಲ್ಲಿ ಮೊದಲು ಬಾನಮತಿ ಹಾವಳಿ ಭಾಳ ಇತ್ತು, ಈಗಿಲ್ಲ, ಸ್ವಲ್ಪ ಕಡಿಮೆ ಆಗಿದೆ. ಹಂಗೆ ಯಾರಿಗಾದ್ರೂ ಬ್ಯಾನಮತಿ ಆಗ್ಲಕತ್ತದ, ಕೆರಳು ಬೀಳಕತ್ತದವ, ಅದು ಬೀಳಕತ್ತವ, ಇದು ಬೀಳಕತ್ತವ ಅಂತೇಳಿ ಅಲ್ಲಿ ಇಲ್ಲಿ ಮಂತ್ರವಾದಿಗಳು ಬಲೋದ್ರಿ ಹಾಳಾಗ್ಲಕತ್ತಿದ್ರಪ್ಪ ಅಂದ್ರೆ ಯಾರು ದಯವಿಟ್ಟು ಇದು ಮಾಡ್ಬೇಡ್ರಿ. ವಿಶಾರದಣ್ಣವ್ರ ಬಲ್ಲಿ ಬರ್ರಿ, ಇಲ್ಲಿ ಯಾರ ಬಲ್ಲಿ ಬರ್ರಿ, ನಮ್ಮಲ್ಲಿ ಫೋನ್ ಮಾಡಿರಿ, ನಿಮಗೆ ಅದರಿಂದ ಹಂಡ್ರೆಡ್ ಪರ್ಸೆಂಟ್ ಮುಕ್ತಿ ದೊರಕಿಸಿ ಕೊಡ್ತೀವಿ ಅಂತ ನಾನು ಹೇಳ್ತೀನಿ. ಇನ್ನು ಹೆಣ್ಣು ಹೆಣ್ಮಕ್ಳಲ್ಲಿ ಇನ್ನು ದೆವ್ವ ಭೂತ ಅದೊಂದು ಪೆಡಂ ಭೂತ ಅದೊಂದು ಇರ್ತದೆ, ದೆವ್ವ ಹಿಡ್ದದ ಅದು ಹಿಡ್ದು ಇದು ಹಿಡ್ತದ. ಹೆಣ್ಮಕ್ಳು ಸ್ವಲ್ಪ ಸಾಕಷ್ಟು ಮನ್ಯಾಗ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಕಿಟಕಿಟಿ ಇರೋದ್ರಿಂದ ಸ್ವಲ್ಪ ಅದು ಹೊರಗೆ ಹಾಕ್ಲಾರ್ದೆ ದೆವ್ವ ಹಿಡ್ದೇವ್ರಿ. ದೆವ್ವ ಏನು ಇರಲ್ಲ ಇರಲ್ಲ. ಅವು ದೆವ್ವ ನೋಡಿ ಜಾಸ್ತಿ ಹಳ್ಳಿಯಾಗ ಹಿಡಿತಾವೆ, ಪಟ್ಟಣದಾಗ ಹಿಡಿಯಲ್ಲ. ಬೆಂಗಳೂರು ಬೆಂಗಳೂರು ಅಂತಲ್ಲಿ ದೆವ್ವ ಇರಂಗಿಲ್ಲ ರೀ, ಅವು ಇಲ್ಲಿಂದ ಹೋಗಿರ್ತಾವೆ. ಅದಕ್ಕೆ ನಮ್ಮ ಕ ವಿಶ್ವನಾಥ ರೆಡ್ಡಿ ಕೈಗಳು ಬಂದಿಲ್ಲ. ಅವ್ರ ರಿಲೇಷನ್ದಾಗ ಒಂದು ಒಂದು ಹಿಂಗೆ ದೆವ್ವ ಹಿಡಿದ ಕೇಸ್ ಇದ್ದಿತ್ತು ಒಂದು ಹೋಗಿದ್ವಿ ನಾವು. ಇಲ್ಲ ನನ್ನ ಮಗಳಿಗೆ ದೆವ್ವ ಹಿಡಿದಪ್ಪ ಬರ್ರಿ, ನೀವು ಇಲ್ಲ ಅಂತೀರಲ್ಲ ಬರ್ರಿ ಅಂದರು. ಅಲ್ಲಿ ಹೋಗ್ತೀವಿ, ಎಲ್ಲ ಮ್ಯಾಗ ಮೇಲೆ ನಿಂತ್ಬಿಟ್ಟಾಳಮ್ಮ, ಎಲ್ಲ ಎಲ್ಲ ತೊಗೊಂಡು ಏನೋ ಸಾಮಾನು ಒಕ್ಕಾಟ್ಲಕತ್ತಾಳ, ಎಲ್ಲ ಒಕ್ಕಾಟ್ಲಕತ್ತಾಳ, ಜನ ನಿಂತು ಬಿಟ್ರಲ್ಲ, ಯಾರು ಹೋಗ್ಬೇಕಂದ್ರೆ ಎದರ್ಲಕತ್ತಾರ. ನಾವು ನಡ್ರಿ ಕವಿಗಳು ಹೋಮ್ ನಡಿ ಅಂತ ಕರ್ಕೊಂಡು ಹೋದೆ. ಹೋದು, ಹ್ಞೂ ನಿನ್ನ ತಿಂದು ಬಿಡ್ತೀನಿ ಅಂದ್ಲು. ತಿಂದು ಬಿಡಕತ್ತೇವ, ಮೊದಲು ಊಟ ಮಾಡಂದಿ ನಾವು. ಊಟ ಮಾಡ, ನಿನಗೆ ಮಾಡತ್ನ ಊಟ ಮಾಡು. ಆಯ್ತು, ಸಮೀಪ ಹೋದ, ಹೊಡಿತೀನಿ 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 ಹೊಡಿತೀನಿ, ಹೊಡೆದಾಗಲ್ಲ ಮಗ. ಮತ್ತು ನಾಲ್ಕು ಮಂದಿ ಹಿಡ್ಕೊಂಡ್ರು, ಊಟ ಮಾಡಿಸಿದ್ರು. ನಾವು ಹೇಳಿದೆ ಆಕಿಗೆ ಸೈಕಾಲಜಿಸ್ಟಾರ ಪತಂಗ ಡಾಕ್ಟ್ರ್ ಹತ್ರ ಕಳಿಸ್ರಿ, ಯಾವ ದೆವ್ವ ಗಿವ್ವ ಇಲ್ಲಾರ್ದಂಗೆ ಎಲ್ಲ ಔಷಧಿ ಕೊಟ್ಮೇಲೆ ಅದೆಲ್ಲ ಬಿಟ್ಟು ಹೋಗ್ತದೆ ಅಂದಮೇಲೆ ಆಕಿಗೆ ಸೈಕಾಲಜಿಸ್ಟ್ ತೋರಿಸಿದ ನಂತರ ಆಕೆ ಆರಾಮಾದ ನಂತರ ಆಕೆ ಗಂಡ ಬಿಟ್ಟಿದ್ದಾರೆ. ಗಂಡ ಬಿಟ್ಟಿದ ಮೇಲೆ ಮತ್ತೆ ಮತ್ತೆ ಕರ್ಕೊಂಡು ಮತ್ತೆ ಈಗ ಚಲೋ ಸಂಸಾರ ಮಾಡ್ಲಕತ್ತಾರೆ ಈಗ ಅವ್ರು. ಇಂಥವು ಘಟನೆಗಳನ್ನು ಆಗ್ತಾವೆ. ಈ ಇವೆಲ್ಲರಲ್ಲಿ ಸಹ ನೀವು ಹೊರಗೆ ಬರ್ಬೇಕಾದ್ರೆ ಇವ್ರ ಕಾರ್ಯಕ್ರಮ ಯಾಕೆ ಮಾಡಕತ್ತಾರೆ? ಎಲ್ಲ ಕೆಲಸ ಬಿಟ್ಟು ಕೆಲಸ ಬಿಟ್ಟು ಟೆಟ್ ಹೊಡಿ, ಅದು ಮಾಡು ಇದು ಮಾಡು, ಈಗೇನು ಕೆಲಸ ಇಲ್ಲ. ಶರತ್ ಯಾಕಾರ ಬೈತಿರ್ಬೇಕು, ಏನು ಬರೀ ಇದೇ ಮಾಡಮ್ಮ ಅಂತೇಳಿ. ಯಾಕಂದ್ರೆ ನಾವು ತಿಳ್ಕರಂತ ಈ ಓಣ್ಯರಿಗೆ ಬದ್ದವರಿಗೆ ಭಾಳ ಸಹಕಾರ ಅದು ತಿಳ್ಕೊಬೇಕು. ಕೆಲವು ವಿಚಾರನ ತಿಳ್ಕೊಂಡ್ರೆ ನಮ್ಗೆ ಇದು ಆಗ್ತೀವಲ್ಲ ನಾವು. ನಾನೇನು ಭಾಷಣಕಾರ ಅಲ್ಲ, ನಾನು ಭಾಷಣ ಮಾಡೋಕೆ ಬರೋಂಗಿಲ್ಲ, ನನಗೆ ಯಾವುದೇ ಇದ್ರ ಮೇಲೆ ಕಮಾಂಡಿಂಗ್ ಇಲ್ಲ. ಆದರೆ ಅವ್ರು ಮಾತಾಡೋ ಮಾತಾಡಂದ್ರು ಮತ್ತು ಮಾತಾಡ್ತಾರೆ, ನನ್ನ ಅನುಭವಗಳನ್ನು ನಾನು ಹೇಳ್ಕೊಂಡಷ್ಟೇ.